ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ಪಟ್ಟಣದ ಟಿಪ್ಪು ನಗರದ ನೂರಾನಿ ಮಸೀದ್ ಬಳಿ ಒಂದು ಕೊಲೆ ಪ್ರಕರಣ ನಡೆದಿರ್ತದೆ. ಈ ಪ್ರಕರಣದಲ್ಲಿ ಜಾಬೀರ್ ಪಾಷಾ ಅಲಿಯಾಸ್ ನೇಪಾಲ್, ವಯಸ್ಸು 28 ವರ್ಷ, ಈತ ಚಿಂತಾಮಣಿ ನಿವಾಸಿಯಾಗಿರ್ತಾನೆ. NIT circle ಬಳಿ ಮನೆ ಇರ್ತದೆ. ಈತನನ್ನು ಇದೇ ಟಿಪ್ಪು ನಗರದ ಮುಕ್ತಿಯಾರ್ ಎನ್ನುವ ವ್ಯಕ್ತಿ ಒಂದು ಯಾವುದೋ ಒಂದು ಹರಿತವಾದ ಆಯುಧದಿಂದ ಎದೆ ಭಾಗಕ್ಕೆ ಚುಚ್ಚಿ ಕೊಲೆ ಮಾಡಿರುವುದಾಗಿ ನಮಗೆ ಮಾಹಿತಿ ಬಂದಿತ್ತು. ನಮ್ಮ ಅಧಿಕಾರಿಗಳು ಕೂಡಲೇ ಅಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಈ ಒಂದು ಅಕ್ಯೂಸ್ಡ್ ಏನಿದ್ದಾನೆ ಮುಕ್ತಿಯಾರ್, ಈತನನ್ನು ಕೂಡ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿರ್ತಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ನಗರದ ಚಿಂತಾಮಣಿ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ crime number 23/2024 under section 302 IPC ಅಡಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಈಗಾಗಲೇ ಆರೋಪಿತನನ್ನು ವಶಕ್ಕೆ ಪಡೆದು ಆತನನ್ನು ಪ್ರಶ್ನೆ ಮಾಡಲಾಗ್ತಾ ಇದೆ. ಈ ಕೊಲೆಗೆ ಹಿನ್ನೆಲೆ ಏನು ಮತ್ತು ಇದರಲ್ಲಿ ಇತರೆ ಯಾರಾದರೂ ಭಾಗಿಯಾಗಿದ್ದಾರಾ ಎನ್ನುವುದರ ಬಗ್ಗೆ ಆತನನ್ನು ವಿಚಾರಣೆ ಮಾಡ್ತಾ ಇದ್ವಿ. ಸೊ ಮುಂದಿನ ಮಾಹಿತಿಯ ಆಧರಿಸಿ ಈ ಪ್ರಕರಣದ ತನಿಖೆಯನ್ನು ಮುಂದುವರಿಸ್ತೀವಿ.
ಸರ್, ಜಾಬೀರ್ ಪಾಷಾ ಮುಕ್ತಿಯಾರ್ ಅವರ ಪತ್ನಿ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದ, 2 ವರ್ಷದಿಂದ ಕರ್ಕೊಂಡೋಗಿದ್ದ ಅಂತೇಳಿ ಆ ಹಿನ್ನೆಲೆಯಲ್ಲಿ ಒಂದು ಕೊಲೆ ಆಗಿದೆ.
ನೋಡಿ, ಈ ಮುಕ್ತಿಯಾರ್ ಆರೋಪಿ ಯಾರಿದ್ದಾರೆ, ಆತನ ಪತ್ನಿ 2 ತಿಂಗಳಿಂದ ಮನೆ ಬಿಟ್ಟು ಹೋಗಿರ್ತಾಳೆ. ಸೊ ಸ್ಥಳೀಯರ ಮಟ್ಟದಲ್ಲಿ ನಮಗೆ ಈಗ ಬಂದಿರೋ ಮಾಹಿತಿ ಪ್ರಕಾರ ಈ ಜಾಬೀರ್ನ ಜೊತೆ ಆಕೆ ಹೋಗಿರೋದಾಗಿ ಈ ಊರಿನಲ್ಲಿ, ಅಲ್ಲಿ ಟಿಪ್ಪು ನಗರದ ಏರಿಯಾದಲ್ಲಿ ಮಾತುಕತೆ ನಡೀತಾ ಇತ್ತು ಅಂತ ಈ ವ್ಯಕ್ತಿ ನಮಗೆ ಹೇಳ್ತಾ ಇದ್ದಾನೆ ಈಗ.